ನಮಸ್ಕಾರ. ಇವತ್ತು ನಾವು ಅಕ್ಕ ಮಹಾದೇವಿಯವರ ಒಂದು ಬಹಳ ಮುಖ್ಯವಾದ ವಚನವನ್ನ ಇಟ್ಟು ಆಳವಾದಿ ನೋಡೋಣ ಅಂತ. ಇದು 12ನೇ ಶತಮಾನದ್ದು.
ಹೌದು, ನಮಸ್ಕಾರ. ಇದು ಅಕ್ಕನ ಅನುಭವದ ಒಂದು ಆಳವಾದ ನೋಟ ಕೊಡುತ್ತೆ. ಶರಣಾಗತಿ ಅಂದ್ರೇನು, ಆ ದೈವದ ಜೊತೆ ಒಂದಾಗೋದು ಅಂದ್ರೆ ಹೇಗೆ ಅಂತ ತಿಳಿಸ್ತೆ.
ನಮ್ಮ ಇವತ್ತಿನ ವಿಶ್ಲೇಷಣೆಗೆ ಅಕ್ಕ ಮಹಾದೇವಿ ವಚನ ವಿಶ್ಲೇಷಣೆ ಅನ್ನೋ ಮೂಲವನ್ನೇ ನಾವು ಆಧಾರವಾಗಿಟ್ಕೊಂಡಿದೀವಿ.
ಸರಿ, ಇದರ ಮುಖ್ಯ ಉದ್ದೇಶ ಅಂದ್ರೆ ಆ ವಚನದಲ್ಲಿರುವ ಶರಣಾಗತಿಯ ತತ್ವ ಮತ್ತೆ ದೈವದಲ್ಲಿ ಲೀನಾಗೋ ಭಾವ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಕುತೂಹಲ ಆಗ್ತಿದೆ. ವಚನ ಶುರುವಾಗೋದೇ ಅಂಗವಲಿಂಗ ಮುಖದಲ್ಲಿ ಅರ್ಪಿಸಿ ಅಂಗ ಅನಂಗವಾಯಿತು ಅಂತ. ಅಂದ್ರೆ ದೇಹವನ್ನ ದೇವರಿಗೆ ಅರ್ಪಿಸಿದ್ಮೇಲೆ ಅದು ರೂಪ ಇಲ್ದಂಗಾಯ್ತು ಅಂತ. ಹೇಗೆ ಇದು?
ಹಾ, ನೋಡಿ, ಇಲ್ಲಿ ಅಂಗ ಅಂದ್ರೆ ಬರೀ ನಮ್ಮ ಈ ಭೌತಿಕ ಶರೀರ ಮಾತ್ರ ಅಲ್ಲ. ಈ ದೇಹದ ಬಗ್ಗೆ ನಮ್ಗಿರೋ ಒಂದು ಅತಿಯಾದ ಮೋಹ, ನಾನು ಈ ದೇಹ ಅನ್ನೋ ಒಂದು ಭಾವನೆ, ಅಹಂಕಾರ ಎಲ್ಲವೂ ಸೇರಿದೆ.
ಓಹೋ, ಹಾಗೆ.
ಹೌದು. ಲಿಂಗಮುಖ ಅಂದ್ರೆ ಆ ಪರಮಾತ್ಮ, ಆ ದೈವ ಶಕ್ತಿ, ಆ ಶಕ್ತಿಗೆ ನಮ್ಮ ದೇಹವನ್ನ, ದೇಹದ ಮೇಲಿನ ನಮ್ಮ ಭಾವನೆಗಳನ್ನ ಪೂರ್ತಿಯಾಗಿ, ಅಂದ್ರೆ ಪೂರ್ತಿಯಾಗಿ ಬಿಟ್ಟುಕೊಟ್ಟಾಗ ಅದು ತನ್ನ ಸೀಮಿತ ರೂಪವನ್ನ ಕಳ್ಕೊಂಡು ಅನಂಗ ಆಗತ್ತೆ.
ಅನಂಗ ಅಂದ್ರೆ?
ಅಂದ್ರೆ ರೂಪವಿಲ್ಲದ್ದು ಅಥವಾ ಕಾಮನೆಗಳ ಭಾರ ಇಳಿದು ಹೋಗಿದ್ದು. ಅದು ಒಂದ್ ರೀತಿ ಶುದ್ಧ ಚೈತನ್ಯದ ಸ್ಥಿತಿ. ಇದು ದೇಹವನ್ನ ದ್ವೇಷಿಸೋದಲ್ಲ, ಬದಲಿಗೆ ಅದನ್ನೇ ಒಂದು ಸಾಧನ ಮಾಡ್ಕೊಂಡು ದೈವತ್ವಕ್ಕೆ ತೆರೆದುಕೊಳ್ಳೋದು.
ಅಂದ್ರೆ ಇದೊಂದು ಅಸ್ತಿತ್ವದ ಬದಲಾವಣೆ, ಬರೀ ಶಾರೀರಿಕ ಅಲ್ಲ. ಸರಿ. ಆಮೇಲೆ ಅಕ್ಕ ಹೇಳ್ತಾರೆ, ಮನವ ಅರಿವಿಂಗರ್ಪಿಸಿ ಮನ ಲಯವಾಯಿತು ಅಂತ. ದೇಹ ಆಯ್ತು, ಈಗ ಮನಸ್ಸಿನ ಸರದಿ.
ಹೌದು, ದೇಹದ ಮೇಲಿನ ಹಿಡಿತ ಸ್ವಲ್ಪ ಸಡಿಲಾದ್ಮೇಲೆ ಮುಂದಿನ ಹೆಜ್ಜೆ ಮನಸ್ಸು. ಮನಸ್ಸನ್ನ ಕಂಟ್ರೋಲ್ ಮಾಡೋದಲ್ಲ, ಅದನ್ನ ಅರಿವಿಗೆ ಅರ್ಪಿಸೋದು. ಅರಿವು ಅಂದ್ರೆ ಶುದ್ಧ ಪ್ರಜ್ಞೆ, ಜ್ಞಾನ ಅಂತೀವಲ್ಲ ಅದು.
ಸದಾ ಓಡೋ ಮನಸ್ಸು.
ಅದೇ, ಸದಾ ಚಂಚಲವಾಗಿ ಸಾವಿರ ಯೋಚನೆ ಮಾಡೋ ಮನಸ್ಸನ್ನ ಆ ಅರಿವಿಗೆ ಕೊಟ್ಟಾಗ ಅದು ಲಯ ಆಗುತ್ತೆ. ಲಯ ಅಂದ್ರೆ ಕರಗಿ ಹೋಗೋದು. ಅದರ ಚಂಚಲತೆ ನಿಲ್ಲುತ್ತೆ, ಅಲೆಗಳೆಲ್ಲ ಶಾಂತ ಆಗಿ ಅದರ ಮೂಲ ಸ್ಥಿತಿಗೆ, ಅಂದ್ರೆ ಶಾಂತಿಗೆ ವಾಪಸ್ ಹೋಗುತ್ತೆ.
ಈ ಲಯ ಅನ್ನೋದು ಪೂರ್ತಿ ನಾಶನಾ ಅಥವಾ ಮನಸ್ಸು ಬದಲಾಗೋದಾ? ಅಂದ್ರೆ ಆಲೋಚನೆಗಳೇ ಇಲ್ವಾ, ಅಥವಾ ಕೆಟ್ಟ ಆಲೋಚನೆಗಳು ಹೋಗುತ್ತವಾ?
ಇದು ಪೂರ್ತಿ ಆಲೋಚನೆ ಇಲ್ಲದ ಸ್ಥಿತಿ ಅನ್ನೋಕ್ಕಿಂತ ಮನಸ್ಸಿಗೆ ತೊಂದರೆ ಕೊಡುವ ಆಲೋಚನೆಗಳು, ವಾಸನೆಗಳು ಅಂತಾರಲ್ಲ, ಅವು ಕರಗಿ ಹೋಗಿ ಮನಸ್ಸು ಆ ಶುದ್ಧ ಅರಿವಿನ ಹಿನ್ನೆಲೆಯಲ್ಲಿ ತನ್ನ ಗೊಂದಲವನ್ನೆಲ್ಲ ಕಳ್ಕೊಂಡು ಶಾಂತವಾಗೋ ಸ್ಥಿತಿ. ಹಾಗಾಗಿ ಸ್ವಲ್ಪ ಬದಲಾವಣೆ, ಸ್ವಲ್ಪ ಕರಗುವಿಕೆ ಎರಡೂ ಹೌದು.
ಸರಿ ಸರಿ.
ದೇಹ ಮನಸ್ಸು ಆಯ್ತು. ಮುಂದೆ ಭಾವನೆಗಳ ಬಗ್ಗೆ ಹೇಳ್ತಾರೆ. ಭಾವವ ತೃಪ್ತಿಗರ್ಪಿಸಿ ಭಾವ ಬಯಲಾಯಿತು. ಭಾವನೆಗಳು ತೃಪ್ತಿಗೆ ಅರ್ಪಿಸಿದಾಗ ಬಯಲು ಆಗುತ್ತಂತೆ. ಏನಿದು ಬಯಲು?
ನಮ್ಮನ್ನ ನಿಜವಾಗಿ ಆಳೋದು ನಮ್ಮ ಭಾವನೆಗಳೇ ಅಲ್ವಾ? ಸುಖ, ದುಃಖ, ಪ್ರೀತಿ, ದ್ವೇಷ, ಭಯ, ಹೀಗೆ. ಸಾಮಾನ್ಯವಾಗಿ ಇದನ್ನೆಲ್ಲ ನಾವು ಹೊರಗಿನ ವಸ್ತುಗಳಿಂದ, ವ್ಯಕ್ತಿಗಳಿಂದ ಬರುವ ತೃಪ್ತಿಗೆ ಕಟ್ಟಿ ಹಾಕ್ತೀವಿ.
ಹೌದು.
ಆದ್ರೆ ಅಕ್ಕ ಹೇಳೋದು ಹೊರಗಿನ ತೃಪ್ತಿ ಅಲ್ಲ, ಒಳಗಿನ ಪೂರ್ಣ ತೃಪ್ತಿ. ಅಂದ್ರೆ ಆ ದೈವಿಕವಾದ ಒಂದು ಪರಿಪೂರ್ಣತೆಗೆ ನಮ್ಮ ಭಾವನೆಗಳನ್ನೆಲ್ಲ ಅರ್ಪಿಸ್ಬಿಡ್ಬೇಕು ಅಂತ. ಹಾಗೆ ಮಾಡಿದಾಗ ಈ ಭಾವನೆಗಳ ಏರಿಳಿತಗಳೆಲ್ಲ ನಿಂತೋಗಿ ಅವು ಬಯಲುವಾಗುತ್ತೆ.
ಬಯಲು ಅಂದ್ರೆ ಶೂನ್ಯನಾ?
ಶೂನ್ಯ, ಹೌದು. ಆದರೆ ನೆಗೆಟಿವ್ ಶೂನ್ಯ ಅಲ್ಲ. ಇದು ಎಲ್ಲ ದ್ವಂದ್ವಗಳನ್ನು ದಾಟಿದ, ಎಲ್ಲವನ್ನೂ ತನ್ನಲ್ಲಿ ಸೇರಿಸಿಕೊಳ್ಳುವ ಒಂದು ವಿಶಾಲವಾದ ಶುದ್ಧ ಅಸ್ತಿತ್ವದ ಅರಿವು. ಖಾಲಿಯಲ್ಲ, ಪೂರ್ಣ ಅದು.
ಓ, ಅಂಗ, ಮನ, ಭಾವ ಈ ಮೂರನ್ನು ಅರ್ಪಿಸಿದ ಮೇಲೆ ಅದರ ಒಟ್ಟು ಪರಿಣಾಮವಾಗಿ ಕಾಯ ಅಕಾಯವಾಯಿತು ಅಂತ ಹೇಳ್ತಾರೆ. ಶರೀರವು ಶರೀರವಲ್ಲದ ಸ್ಥಿತಿಗೆ ಬಂತು ಅಂತ.
ಖಂಡಿತವಾಗಿ. ಈ ಮೂರು ಪದರಗಳು ಇದೆಯಲ್ಲ, ದೇಹ, ಮನಸ್ಸು, ಭಾವನೆಗಳು, ಇವುಗಳ ನಾನು ನನ್ನದು ಅನ್ನೋ ಭಾವನೆ ಕರಗಿ ಹೋದಾಗ ಈ ಒಟ್ಟು ಕಾಯ ಅಥವಾ ಶರೀರ ಏನಿದೆ ಅದು ತನ್ನ ನಿಜವಾದ ಸ್ಥಿತಿಗೆ ಹೋಗುತ್ತೆ.
ಅದೇ ಅಕಾಯ.
ಹೌದು, ಅದೇ ಅಕಾಯ. ಅಂದ್ರೆ ಶರೀರ ಅನ್ನೋ ಮಿತಿಯನ್ನ ಮೀರಿದ ಸ್ಥಿತಿ, ಭೌತಿಕ, ಮಾನಸಿಕ ಎಲ್ಲ ಎಲ್ಲೆಗಳನ್ನೂ ದಾಟಿದ ಒಂದು ಸ್ಥಿತಿ. ಇದು ಆತ್ಮ ಅರಿವಿನ ದಾರಿಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ನಾನು ದೇಹ ಅನ್ನೋ ಭ್ರಮೆ ಕಳಚಿ ಬೀಳುತ್ತೆ.
ಬಹಳ ಆಳವಾದ ವಿಚಾರ ಇದು. ಮುಂದೆ ಅಕ್ಕನ ಮಾತು ಇನ್ನೂ ತೀವ್ರ ಆಗುತ್ತೆ. ಎನ್ನ ಕಾಯದ ಭೋಗವ ಲಿಂಗವೇ ಭೋಗಿಸುವನಾಗಿ ಶರಣಸತಿ ಲಿಂಗಪತಿಯಾದೇನೋ. ಇದೇನಿದು? ಆ ತನ್ನನ್ನ ಶರಣಸತಿ ಅಂತ, ಚನ್ನಮಲ್ಲಿಕಾರ್ಜುನನ್ನ ಪತಿ ಅಂತ ನೋಡ್ಕೊಳ್ತಾರಲ್ಲ, ಇದೇನಾ ಆ ಮಧುರ ಭಾವ ಅನ್ನೋದು?
ಹೌದು, ಖಂಡಿತವಾಗಿಯೂ. ಇದು ಶರಣಾಗತಿಯ ತುದಿ. ತನ್ನ ಎಲ್ಲಾ ಇಂದ್ರಿಯಗಳ ಸುಖ ದುಃಖಗಳನ್ನು ಸಹ ತಾನು ಅನುಭವಿಸ್ತಾ ಇಲ್ಲ, ಬದಲಿಗೆ ತನ್ನೊಳಗೆ ಇರೋ, ತಾನು ಗಂಡ ಅಂತ ಒಪ್ಕೊಂಡಿರೋ ಆ ದೈವವೇ, ಆ ಲಿಂಗವೇ ಅನುಭವಿಸ್ತಾ ಇದ್ದಾನೆ ಅನ್ನೋ ಭಾವನೆ.
ಅಬ್ಬಾ!
ಇದು ಸಂಪೂರ್ಣ ಸಮರ್ಪಣೆಯ ಚಿಹ್ನೆ. ಇಲ್ಲಿ ಭಕ್ತ ಅಂದ್ರೆ ಶರಣೆ ಮತ್ತು ದೇವರು ಅಂದ್ರೆ ಪತಿ, ಇವರ ನಡುವಿನ ಸಂಬಂಧ ಎಷ್ಟು ಹತ್ತಿರ ಆಗುತ್ತೆ ಅಂದ್ರೆ ಅದು ಪ್ರೇಮದ ತೀವ್ರ ಸ್ವರೂಪ ತಗೊಳ್ಳುತ್ತೆ. ತನ್ನ ಇರುವಿಕೆಯನ್ನೇ ದೇವರಿಗೆ ಕೊಟ್ಟು ಆತನ ಸತಿಯಾಗಿ ಅಕ್ಕ ಅದ್ವೈತದ ಕಡೆಗೆ ನಡೀತಾರೆ.
ಈ ಸತೀಪತಿ ಅನ್ನೋ ಕಲ್ಪನೆ ಭಕ್ತ ಭಗವಂತರ ನಡುವೆ ಇರೋ ಅಂತರವನ್ನ ಪೂರ್ತಿಯಾಗಿ ಅಳಿಸಿ ಹಾಕೋ ಥರ ಕಾಣುತ್ತೆ. ಕೊನೆಗೆ ಇದು ಕಾರಣ ಚನ್ನಮಲ್ಲಿಕಾರ್ಜುನನೆಂಬ ಗಂಡನ ಒಳಹೊಕ್ಕು ಬೆರೆಸಿದೇನು ಅಂತಾರೆ.
ಇದು ಆ ಅಂತಿಮವಾಗಿ ಒಂದಾಗೋದ್ರ ಘೋಷಣೆನಾ?
ಹೌದು, ಇದು ಆ ಪರಮ ಗುರಿ, ಆ ಅಂತಿಮ ಲಯದ ಅನುಭವದ ಮಾತು. ದೇಹ, ಮನಸ್ಸು, ಭಾವನೆ ಎಲ್ಲವನ್ನು ಕೊಟ್ಟು ದೇವರೇ ಎಲ್ಲ ಅಂತ ಭಾವಿಸಿ ಕೊನೆಗೆ ಆ ದೈವದಲ್ಲೇ ಪೂರ್ತಿಯಾಗಿ ಲೀನಾಗೋದು, ಬೆರ್ತು ಹೋಗೋದು. ಒಳಹೊಕ್ಕು ಬೆರೆಸಿದೆನು ಅನ್ನೋ ಮಾತಿದೆಯಲ್ಲ, ಅದು ಆ ಅದ್ವೈತ ಸ್ಥಿತಿಯನ್ನ, ತನ್ನ ನಾನು ಅನ್ನೋದು ಆ ಪರಮಾತ್ಮನಲ್ಲಿ ಕರಗಿ ಒಂದಾಗಿರುವ ಅನುಭವವನ್ನ ಸ್ಪಷ್ಟವಾಗಿ ಹೇಳುತ್ತೆ. ಅಲ್ಲಿ ಎರಡೂ ಇಲ್ಲ, ಭೇದ ಇಲ್ಲ, ಒಂದೇ ಪರಿಪೂರ್ಣ ಐಕ್ಯತೆ.
ಅದ್ಭುತ, ನಿಜಕ್ಕೂ ಅದ್ಭುತವಾದ ವಿಶ್ಲೇಷಣೆ. ಹಾಗಾದ್ರೆ ಈ ವಚನ ಬರೀ ಥಿಯರಿಯಲ್ಲ, ಇದು ಶರಣಾಗತಿಯ ಹಾದಿಯಲ್ಲಿ ಹೋಗುವಾಗ ಆಗುವ ಬದಲಾವಣೆಗಳು ಮತ್ತೆ ಕೊನೆಗೆ ದೇವರಲ್ಲಿ ಒಂದಾಗುವ ಆ ಅನುಭವದ ಒಂದು ಪ್ರಾಮಾಣಿಕ ಕಲಾತ್ಮಕ ದಾಖಲೆ ಅಂತ ಹೇಳ್ಬಹುದು.
ನಿಜ. ಅಕ್ಕನ ವಚನಗಳ ಶಕ್ತಿಯೇ ಅದು. ಅವು ಅನುಭವದ ಮಾತುಗಳು, ನೇರ, ಸ್ಪಷ್ಟ, ಮನಸ್ಸಿಗೆ ನಾಟುವ ಹಾಗೆ ಇರ್ತವೆ. ಈ ವಚನವಂತೂ ಶರಣಾಗತಿಯ ದಾರಿಯನ್ನ ಹಂತ ಹಂತವಾಗಿ ತುಂಬಾ ಸುಂದರವಾಗಿ ನಮ್ಮ ಕಣ್ಣು ಮುಂದೆ ಇಡುತ್ತೆ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಒಂದು ವಿಷಯ. ಈ ರೀತಿ ದೇಹ, ಮನಸ್ಸು, ಭಾವನೆಗಳನ್ನ ಪೂರ್ತಿಯಾಗಿ ಬಿಟ್ಕೊಳ್ಳೋದು, ದೇವರನ್ನೇ ಪತಿ ಅಂತ ಕಾಣೋ ಮಧುರ ಭಾವ, ಈ ಥರದ ಹಳೆಯ ಅನುಭಾವಿಕ ವಿಚಾರಗಳು ಇವತ್ತಿನ ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯ, ನಮ್ಮ ಐಡೆಂಟಿಟಿ, ಸಂಬಂಧಗಳ ಬಗ್ಗೆ ಇರೋ ಆಧುನಿಕ ಯೋಚನೆಗಳ ಜೊತೆ ಹೇಗೆ ಮಾತಾಡ್ಬೋದು? ಎಲ್ಲಿ ಒಂದಾಗುತ್ತೆ, ಎಲ್ಲಿ ಬೇರೆ ಆಗುತ್ತೆ?
ಹೌದು, ಖಂಡಿತ. ಯೋಚನೆ ಮಾಡ್ಲಿಕ್ಕೆ ಒಳ್ಳೆ ವಿಷಯ ಇದು.